Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವಾಗ ನಾನು ಒಂದು ಸಾಫ್ಟ್ ಆಗಿರೋ ಸೀರೆ ಇದೆ, ಅದನ್ನು ಕೈಯಿಂದ ವಾಶ್ ಮಾಡ್ತಾಯಿದ್ದೀನಿ. ಯಾಕಂದರೆ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರೆ ಸೀರೆ ಹಾಳಾಗಿಬಿಡುತ್ತೆ. ಸ್ಟೋನ್ ಇರೋ ಸ್ಯಾರಿಗಳು ಮತ್ತು ಪಾಪು ಫ್ರಾಕು, ಸಾಫ್ಟಾಗಿರೋ ಸ್ಯಾರಿಗಳೆಲ್ಲ ಕೈಯಿಂದನೇ ವಾಶ್ ಮಾಡ್ತೀನಿ ನಾನು. ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರೆ ಬೇಗ ಬಟ್ಟೆ ಹಾಳಾಗುತ್ತೆ. ಇದು ಮೈಸೂರು ಸಿಲ್ಕ್ ಸ್ಯಾರಿ ಬರುತ್ತಲ್ಲ, ಆ ಥರ ಸಾಫ್ಟ್ ಇರೋ ಸೀರೆ ಇದೆ. ಇದೇನಾದರೂ ನಾವು ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರೆ ಒಂದೇ ಟೈಮ್ಗೆ ಕಿತ್ತೋಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಕೈಯಿಂದ ವಾಶ್ ಮಾಡ್ತಾಯಿದ್ದೀನಿ. ನೀರಲ್ಲಿ ಸ್ವಲ್ಪ ಸರ್ಫ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಸ್ಯಾರಿ ಅದ್ದು ವಾಶ್ ಮಾಡ್ತಾಯಿದ್ದೀನಿ. ವಾಷಿಂಗ್ ಮಿಷಿನ್ ಅಂತೀವಿ, ಅನುಕೂಲಕ್ಕೆ ಸರಿಯಾಗಿದೆ. ಏನಾದರೂ ಅರ್ಜೆಂಟಲ್ಲಿದ್ದಾಗ ಇಲ್ಲ ಬಟ್ಟೆ ತುಂಬ ಇದೆ ವಾಶ್ ಮಾಡಬೇಕು ಅಂದಾಗ ತುಂಬ ಸಹಾಯ ಆಗುತ್ತೆ. ಅದೇ ಥರ ತುಂಬ ಸಾಫ್ಟಾಗಿರೋ ಬಟ್ಟೆ ಹಾಕೋಕ್ಕಾಗಲ್ಲ, ಮಕ್ಕಳ ಫ್ರಾಕ್ಗಳು ಹಾಕೋಕ್ಕಾಗಲ್ಲ. ಎಲ್ಲನೂ ನಾವು ವಾಷಿಂಗ್ ಮಿಷಿನಲ್ಲೇ ಹಾಕಿ ವಾಶ್ ಮಾಡ್ತೀವಿ ಬಟ್ಟೆನ ಅಂತಂದರೆ ಆಗಲ್ಲ. ಕೆಲವೊಂದು ನಾವು ಕೈಯಿಂದ ವಾಶ್ ಮಾಡಬೇಕಾಗುತ್ತೆ. ಯಾಕಂದರೆ ಬಟ್ಟೆ ತುಂಬ ದಿನ ಬಾಳಿಕೆ ಬರುತ್ತೆ. ಬಾಳಿಕೆ ಬರುತ್ತೆ ಅನ್ನೋದಕ್ಕಿಂತ ಬಟ್ಟೆಗಳು ಬೇಗ ತನ್ನ ಹೊಳಪನ್ನು ಕಳ್ಕೊಂಡು ಬಿಡುತ್ತೆ. ಅಂದರೆ ಈಗ ಹೊಸ ಸ್ಯಾರಿನ ನಾವು ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರೆ ಬಣ್ಣ ಎಲ್ಲ ಕಿತ್ತೋಗಿ ಬರೀ ಬಟ್ಟೆ ಇರುತ್ತಷ್ಟೇ. ಅದಕ್ಕೋಸ್ಕರ ತುಂಬ ಸಾಫ್ಟಾಗಿರೋ ಬಟ್ಟೆನ ಕೈಯಿಂದನೇ ವಾಶ್ ಮಾಡಬೇಕು. ಮನೆಗೆ ಪೇಂಟ್ ಮಾಡೋರು ಬಂದಿದ್ದಾರೆ, ಪೇಂಟ್ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಪೇಂಟ್ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ನಮಗೆ ಯಾವ ಕಲರ್ ಬೇಕೋ ಆ ಕಲರು ನಾವು ತಂದು ಇಟ್ಟಿದ್ವಿ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದಾರೆ. ಪೇಂಟ್ ಮಾಡೋರು ಮನೆಗೆ ಪೇಂಟ್ ಮಾಡ್ತಾ ಇರ್ತಾರೆ, ಆದರೆ ನನ್ನ ಮಗಳಿಗೆ ಹಿಡ್ಕೊಳ್ಳೋದೇ ಒಂದು ಕೆಲಸ. ಸ್ವಲ್ಪ ಏನಾದರೂ ಕೆಲಸ ಇದೆ ಅಂತ ಒಳಗಡೆ ಹೋದರೆ ಇಲ್ಲಿ ಹೊರಗಡೆ ಬಂದು ಮಣ್ಣು ಆಡ್ತಾ ಇರ್ತಾಳೆ. ನಾನು ಅವಳಿಗೆ ಹೆದರಿಸ್ತಾ ಇದ್ದೀನಿ, ನಾನು ಹೊಡಿತೀನಿ ಅಂತ. ನಾನು ಹೊಡೆಯಲ್ಲ ನನ್ನ ಮಗಳಿಗೆ, ಆದರೆ ಸುಮ್ಮನೆ ಹೇಳ್ತಾ ಇದ್ದೀನಿ, ಬಾ ಈ ಕಡೆ ಮಣ್ಣು ಆಟ ಆಡಬೇಡ, ಇಲ್ಲಾಂದರೆ ಹೊಡಿತೀನಿ ಅಂತ. ಅವಳು ಕೇಳೋದಿಲ್ಲ. ನೋಡಿ, ಮಣ್ಣಲ್ಲಿ ಡಿಸೈನ್ ಮಾಡ್ತಾಯಿದ್ದಾಳೆ. ನಾನು ಬಾ ಅಂದರೆ ಹೆಂಗೆ ಅಣಕಿಸ್ತಾ ಇದ್ದಾಳೆ ನೋಡಿ ನೀವೇನೆ. ಬಾ ಮಣ್ಣು ಆಡಬೇಡ ಅಂತಂದರೆ ಅಣಕಿಸ್ತಾ ಇದ್ದಾಳೆ. ನಗು ಬರ್ತಾಯಿದೆ ವಿಡಿಯೋ ನೋಡ್ತಾ ಇದ್ದರೆ. ಅವಳು ಆಟ ಆಡೋಕ್ಕೆ ಹೋಗ್ತಾಯಿದ್ಲು, ನಾನು ಕರ್ಕೊಂಡು ಬಂದೆ ಒಳಗಡೆ. ಮತ್ತು ನಾನು ಸ್ವಲ್ಪ ಕೆಲಸ ಇದೆ ಅಂತ ಒಳಗಡೆ ಹೋದರೆ ಮತ್ತೆ ಹೊರಗಡೆ ಹೋಗ್ತಾಯಿದ್ಲು. ಅವಳಿಗೆ ಕರ್ಕೊಂಡು ಬಂದು ಟಿವಿ ಆನ್ ಮಾಡಿಕೊಟ್ಟಿದ್ದೀನಿ, ಟಿವಿ ನೋಡ್ತಾ ಇದ್ದಾಳೆ. ಇವಾಗ ಪೇಂಟ್ ಮಾಡೋರಿಗೆ ಮಧ್ಯಾಹ್ನದ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಫ್ರಿಜ್ ಇದೆ, ಫ್ರಿಜ್ ಮೇಲೆ ಒಂದು ಹಳೆ ಬೆಡ್ಶೀಟ್ ಹಾಕಿದ್ದೀನಿ. ಯಾಕಂದರೆ ಪೇಂಟ್ ಬಿದ್ದರೆ ಫ್ರಿಜ್ ಮೇಲೆ ಬೀಳಬಾರ್ದು, ಬೆಡ್ಶೀಟ್ ಮೇಲೆ ಬೀಳಲಿ ಅಂತ. ಇಲ್ಲಿ ನೋಡಿ, ಮಧ್ಯಾಹ್ನದ ಅಡುಗೆ ರೆಡಿ ಮಾಡಿದ್ದೀನಿ.
ಇವಾಗ ಪೇಂಟ್ ಮಾಡೋರಿಗೆ ಊಟಕ್ಕೆ ಕೊಡ್ತೀನಿ, ಆಮೇಲೆ ನಾವು ಊಟ ಮಾಡ್ತೀವಿ. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಏನಾದರೂ ಇರಲಿ ಅಂತ ಹಪ್ಪಳ ಕರೀತಾ ಇದ್ದೀನಿ. ಎಲ್ರದ್ದು ಊಟ ಆಯಿತು. ಎಲ್ಲರೂ ಊಟ ಆದಮೇಲೆ ನಾನು ಊಟ ಮಾಡಿದೆ. ನಮ್ಮ ಫುಲ್ ಬಿಲ್ಡಿಂಗಲ್ಲಿ ಕರೆಂಟ್ ಹೋಯಿತು. ಅಕ್ಕಪಕ್ಕ ಮನೆಯವ್ರ ಹತ್ರ ಎಲ್ಲ ಕರೆಂಟ್ ಇತ್ತು, ಆದರೆ ನಮ್ಮ ಬಿಲ್ಡಿಂಗಲ್ಲಿ ಕರೆಂಟೇ ಇರಲಿಲ್ಲ. ಅದಕ್ಕೋಸ್ಕರ ಬೆಸ್ಕಾಮ್ ಅವ್ರಿಗೆ ಫೋನ್ ಮಾಡಿದ್ವಿ. ಅವರು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಬಿಟ್ಟು ಬಂದರು. ಮನೆಯಲ್ಲಿ ಕರೆಂಟ್ ಇಲ್ಲ ಅಂತಂದರೆ ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಅದರಲ್ಲಿ ಬೇರೆ ಪೇಂಟ್ ಹೊಡೆಸ್ತಾ ಇದ್ದೀವಿ, ಹಾಗಾಗಿ UPS ಎಲ್ಲ ಕಿತ್ತಿಟ್ಟಿದ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.